ಆದ್ದರಿಂದ ಈ ರೀತಿಯಾಗಿ ಆ ಒಂದು ದೇವರ ಒಂದು ಪ್ರತಿಷ್ಠಾಪನೆಯನ್ನು ಇವತ್ತಿನ ದಿವಸ ನಾವು ಮಾಡಿದ್ದೇವೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮತ್ತು ಇಲ್ಲಿ ನಾವು ಇವತ್ತಿನ ದಿವಸ ಈ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಎಂಬುದಾಗಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಇದನ್ನು ಅವರಿಗೆ ತಿಳಿಸಬೇಕು ಅನ್ನೋದಕ್ಕೋಸ್ಕರ ಶೃಂಗೇರಿಗೆ ಒಂದ್ಸಲಿ ಬರಬೇಕು ಎಂಬುದಾಗಿ ಅವರಿಗೆ ಹೇಳಿದ್ವಿ. ಅದರಂತೆ ಅವರು ಶೃಂಗೇರಿಗೆ ಬಂದಿದ್ದರು. ಆಗ ನಾನು ಇದನ್ನು ಹೇಳಿದ್ದೆ, ಆವತ್ತಿನ ದಿವಸ ಈ ಇಂತಹ ದಿವಸ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡಿದ್ದೇನೆ ಎಂಬುದಾಗಿ ಅವರಿಗೆ ತಿಳಿಸಿದ್ದೆ. ಆಗ ಅವರು ಒಂದು ಮಾತು ಹೇಳಿದರು, ಅದೇ ದಿವಸ ನಮ್ಮ ಮಠದಲ್ಲಿ ಸಾಮೂಹಿಕ ಉಪನಯನಗಳನ್ನು ಸಹ ನಾವು ಇಟ್ಕೊಂಡಿದ್ದೀವಿ ಎಂಬುದಾಗಿ ಅದೇ ದಿವಸ ಅವರು ಹೇಳಿದರು. ಆಗ ನಾನು ಹೇಳಿದ್ದೆ, ಹಾಗಿದ್ದರೆ ಇನ್ನೂ ತುಂಬ ಒಳ್ಳೆಯದಾಯಿತು. ಸಾ ಉಪನಯನ ಅಂತಂದರೆ ಏನು? ಅದು ಆ ವಟುವಿನ ಜೀವನದಲ್ಲಿ ಉಪನಯನ ಅಂತಂದರೆ ಅದು ಧಾರ್ಮಿಕವಾದಂತಹ ಜೀವನದಲ್ಲಿ ಅದೊಂದು ಹೊಸ ಅಧ್ಯಾಯದ ಪ್ರಾರಂಭ. ಅಂದರೆ ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಧಾರ್ಮಿಕವಾದ ಜೀವನದೇ ಪ್ರ ಜೀವನವೇ ಪ್ರಾರಂಭವಾಗುತ್ತೆ ಅದರಿಂದ. ಆ ಅದಕ್ಕೆ ಶಾಸ್ತ್ರದಲ್ಲಿ ಉಪನಯನಕ್ಕಿಂತ ಮುಂಚೆ ಯಾವ ಆಚಾರವನ್ನು ಅದನ್ನು ಪರಿಪಾಲಿಸದೇ ಇದ್ದರೂ ಅದರಿಂದ ಯಾವ ಪ್ರ ಯಾವ ಒಂದು ಪಾಪವೂ ಬರುವುದಿಲ್ಲ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದರೆ ಉಪನಯನದ ನಂತರ ಮಾತ್ರ ಅಲ್ಲಿಂದ ಆ ಧಾರ್ಮಿಕವಾದಂತಹ ಜೀವನವು ಪ್ರಾರಂಭವಾಗುತ್ತಾದ್ದರಿಂದ ಅಲ್ಲಿಂದ ಮತ್ತೆ ಸಂಪೂರ್ಣವಾಗಿ ಎಲ್ಲ ನಿಯಮಗಳನ್ನು, ಏನೇನು ನಿಯಮಗಳನ್ನು ಅವರವರಿಗೆ ಹೇಳಿದ್ದಾರೋ ಆ ನಿಯಮಗಳನ್ನು ಪರಿಪಾಲನೆ ಮಾಡಿಕೊಳ್ಳುತ್ತಾ ತಮ್ಮ ಆಚರಣೆಯನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ಆ ಧಾರ್ಮಿಕವಾದಂತಹ ಒಂದು ಜೀವನ ಪ್ರಾರಂಭವಾಗುವುದೇ ಉಪನಯನದಿಂದ. ಹಾಗಾಗಿ ಅಂತಹ ಒಂದು ಉಪನಯನ ಸಂಸ್ಕಾರವೂ ಸಹ, ಸಾಮೂಹಿಕವಾದಂತಹ ಉಪನಯನವೂ ಸಹ ಆವತ್ತಿನ ದಿವಸ ನಡೆಯಲಿದೆ ಎಂಬುದಾಗಿ ಅವರು ಹೇಳಿದರು. ನಾನು ಆವಾಗ ಹೇಳಿದೆ, ಇದು ತುಂಬ ಒಳ್ಳೆಯದಾಯಿತು. ಆ ವಟುಗಳೆಲ್ಲರೂ ಸಹ ಅವತ್ತಿನ ದಿವಸ ಅವರಿಗೆ ಉಪನಯನವೂ ಆಗಿ ಭಗವತ್ಪಾದರ ದರ್ಶನವೂ ಸಹ ಆಗಿ ಅವರು ವಿಶೇಷವಾಗಿ ಇನ್ನೂ ಕೃತಾರ್ಥತೆಯನ್ನು ಪಡೆಯಲಿದ್ದಾರೆ ಎಂಬುದಾಗಿ ನಾನು ಹೇಳಿದ್ದೆ. ಆದ್ದರಿಂದ ಇದಕ್ಕೆ ವ್ಯವಸ್ಥೆ ಆಗಲಿ ಎಂಬುದಾಗಿ ಹೇಳಿದ್ದೇನೆ. ಆದರೆ ಒಂದೇ ಸಂದರ್ಭದಲ್ಲಿ ಇಷ್ಟೂ ಉಪನಯನಗಳಿಗೂ ಇದೆಲ್ಲದಕ್ಕೂ ಸಹ ವ್ಯವಸ್ಥೆ ಮಾಡಬೇಕು ಮತ್ತು ನಮ್ಮ ಯಾತ್ರೆ ಇದಕ್ಕೂ ಸಹ ವ್ಯವಸ್ಥೆ ಮಾಡಬೇಕಾಗಿದೆ. ಎರಡು ರೀತಿಯಾಗಿ ದೊಡ್ಡ ವ್ಯವಸ್ಥೆಗಳನ್ನು ಮಾಡಬೇಕಾಗಿದೆ. ಆದರೆ ಅದಕ್ಕೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ ಅನ್ನೋದು ಮಾತ್ರ ಹೊರಗಡೆ ಕಾಣದೇ ಇರುವ ಹಾಗೆ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಹಿಂದೆ ಖಂಡಿತವಾಗಿಯೂ ತುಂಬ ಕಷ್ಟ ಇದ್ದೇ ಇದೆ. ಯಾಕಂದರೆ ಅಷ್ಟು ಕಷ್ಟವಿಲ್ಲದೆ ಇಷ್ಟು ವ್ಯವಸ್ಥೆಯನ್ನು ಎರಡಕ್ಕೂ ಸಹ ಒಂದೇ ಸಮಯದಲ್ಲಿ ಇಂತಹ ಎರಡು ದೊಡ್ಡ ಕಾರ್ಯಕ್ರಮಗಳಿಗಾಗಿ, ಒಂದು ಈ ವಿಜಯಯಾತ್ರೆ ಮತ್ತು ವಟುಗಳು, ಇಷ್ಟು ಜನ ವಟುಗಳ ಉಪನಯನ, ಇದಿಷ್ಟನ್ನು ಸಹ ಬಂದವರಿಗೆ ಅದೇನು ಅಷ್ಟು ಗೊತ್ತಾಗದೇ ಇರ್ಬೋದು. ಸರ್ ನಾವೆಲ್ಲ ಹೋಗಿದ್ದೀವಿ, ಅಲ್ಲಿ ಕಾರ್ಯಕ್ರಮ ಇತ್ತು, ಭಾಗವಹಿಸಿದ್ದೇವೆ, ಬಂದಿದ್ದೇವೆ ಅಂತ ಅಷ್ಟು ಮಾತ್ರ ಅನಿಸುತ್ತೆ ಜನರಿಗೆ. ಆದರೆ ಅದರ ಹಿಂದೆ ಎಷ್ಟೋ ಪರಿಶ್ರಮ ಇದ್ದರೆ ಮಾತ್ರ ಇದಿಷ್ಟಕ್ಕೂ ಸಹ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಇಂತಹ ಒಂದು ವ್ಯವಸ್ಥೆಯನ್ನು ಸಹ ಚೆನ್ನಾಗಿ ಮಾಡಿಸಿದ್ದಾರೆ. ಎಲ್ಲರೂ ಸಹ, ಮಠದ ಶಿಷ್ಯರೆಲ್ಲರೂ ಸಹ ಇದನ್ನು ಚೆನ್ನಾಗಿ ಮಾಡಿದ್ದೀರಿ. ಇದಕ್ಕೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂತೋಷವನ್ನು ಅಭಿವ್ಯಕ್ತಪಡಿಸುತ್ತಾ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.
ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಮಗೆ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳವರಿಗೆ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಅವರು ಪ್ರಾರಂಭದಿಂದಲೂ ಈಗ ಅವರಿಗೆ ಈ ಒಂದು ಮಠಕ್ಕೆ ಅವರ ಅಧಿಪತಿಗಳಾಗಿ ಬಂದು ಈಗ ಅವರಿಗೆ ಇಪ್ಪತ್ತೈದು ವರ್ಷಗಳು ಆಗ್ತಾ ಇದೆ. ಆವಾಗಿಂದಲೂ ಸಹ ಪ್ರಾರಂಭದಿಂದಲೂ ಅವರು ಎಲ್ಲರ ಒಂದು ಆದರಕ್ಕೂ ಸಹ ಪಾತ್ರರಾಗಿ ಅತ್ಯಂತ ಸಮರ್ಥವಾಗಿ ಈ ಒಂದು ಮಠಾಧಿಪತಿ ಸ್ಥಾನವನ್ನು ಅಲಂಕರಿಸಿ ಶಿಷ್ಯರೆಲ್ಲರಿಗೂ ಸಹ ವಿಶೇಷವಾಗಿ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅಂತಹ ಸಮಾಜಕ್ಕೆ, ಈ ಒಂದು ಸಮಾಜಕ್ಕೆ ವಿಶೇಷವಾಗಿ ಅಂತಹ ಒಬ್ಬರು ಗುರುಗಳು ಸಿಕ್ಕಿದ್ರಿಂದ ಈ ಒಂದು ಕಾಲದಲ್ಲಿ, ಅದು ಇಂತಹ ಒಂದು ಕಲಿಯುಗದಲ್ಲಿ ಇಂತಹ ಒಂದು ಕಾಲದಲ್ಲಿ ಅಂತಹ ಒಬ್ಬರು ಮಠಾಧಿಪತಿಗಳು ಸಿಕ್ಕಿದ್ದಾರೆ ಅಂತಂದರೆ ಅದು ಬಹಳ ವಿಶೇಷವಾದಂತಹ ಒಂದು ವಿಷಯವೇ. ಯಾಕೆ ಅಂತಂದರೆ ಇಲ್ಲಿ ಆಶ್ರಮಗಳಲ್ಲಿ ಸನ್ಯಾಸಾಶ್ರಮ ಅನ್ನುವುದು ಅತ್ಯಂತ ಶ್ರೇಷ್ಠವಾದಂತಹದ್ದು. ಮತ್ತು ಆ ಸನ್ಯಾಸಾಶ್ರಮದ ನಿಯಮಗಳು ಅನೇಕ ಇವೆ, ಅತ್ಯಂತ ಕಠೋರವಾದಂತಹ ನಿಯಮಗಳೆಲ್ಲ ಇವೆ ಸನ್ಯಾಸಾಶ್ರಮದಲ್ಲಿ. ಮುಖ್ಯವಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ರಾಗದ್ವೇಷಗಳು ಇರಬಾರದು, ವೈರಾಗ್ಯಶಾಲಿಗಳಾಗಿರಬೇಕು ಸನ್ಯಾಸಿಗಳು ಅಂತಂದರೆ. ಇದೇ ತುಂಬ ಮುಖ್ಯವಾದಂತಹ ಒಂದು ವಿಷಯ. ಸನ್ಯಾಸಕ್ಕೆ ಹೇಳಿದ ಹೇಳಿರ್ತಕ್ಕಂತಹ ಒಂದು ಯೋಗ್ಯತೆ ಅಂತಂದರೆ ವಿರಾಗಿಗಳಾಗಿರುವುದು, ವೈರಾಗ್ಯಶಾಲಿಗಳಾಗಿರಬೇಕು ಎಂಬುದಾಗಿ ಹೇಳಿದ್ದಾರೆ. ಆದ್ದರಿಂದ ಆ ಒಂದು ವೈರಾಗ್ಯ ಇದ್ದರೆ ಮಾತ್ರ ಸರಿಯಾದಂತಹ ಸನ್ಯಾಸ ಅಂತಾಗುತ್ತೆ. ಆದ್ದರಿಂದ ಇಲ್ಲಿ ಸನ್ಯಾಸಿಗಳಾಗುವುದು ಕಷ್ಟ, ಅದರಲ್ಲೂ ಸನ್ಯಾಸಿಗಳಾಗಿ ಏನೋ ಸನ್ಯಾಸಿಗಳಾದ ಆದರೂ ಏನೋ ವೈರಾಗ್ಯ ಬಂತು, ಸನ್ಯಾಸಿಗಳಾದರು ಮತ್ತು ಎಲ್ಲದನ್ನು ಬಿಟ್ಟು ಎಲ್ಲೋ ದೂರಕ್ಕೆ ಹೋಗಿ ಯಾರಿಗೂ ಜೊತೆಗೂ ಸಂಬಂಧ ಇಲ್ಲದೆ ಎಲ್ಲೋ ದೂರದಲ್ಲಿದ್ದಾರೆ ಅಂತಂದರೆ ಅದು ಒಂದು ರೀತಿಯಾಗಿ ಆಗ್ತಾ ಇರುತ್ತೆ. ಎಲ್ಲ ಯಾರ ಸಂಬಂಧ ಸಂಪರ್ಕವೂ ಇಲ್ಲ, ಒಬ್ಬರಾಗಿ ಒಬ್ಬರೇ ಎಲ್ಲೋ ದೂರದಲ್ಲಿ ಒಂದು ಕಡೆ ಇದ್ದಾರೆ, ಏನೋ ಜಪ ಅನುಷ್ಠಾನಾದಿಗಳನ್ನು ಮಾಡ್ಕೊಂಡಿದ್ದಾರೆ ಅಂತಂದರೆ ಅದು ಬೇರೆ ವಿಷಯ. ಆದರೆ ಒಂದು ಮಠದ ಅಧಿಪತಿಯಾಗಬೇಕು, ಸನ್ಯಾಸಿಯೂ ಆಗಿ ಆ ನಂತರ ಒಂದು ಮಠದ ಅಧಿಪತಿಯಾಗಬೇಕು ಅಂತಂದರೆ ಇನ್ನೂ ಹೆಚ್ಚಿನ ಒಂದು ಯೋಗ್ಯತೆ ಖಂಡಿತವಾಗಿಯೂ ಬೇಕಾಗುತ್ತೆ. ಯಾಕೆ ಅಂತಂದರೆ ಸನ್ಯಾಸ ಸ್ವೀಕಾರ ಮಾಡಿ ಯಾರ ಜೊತೆಗೂ ಸಂಬಂಧ ಇಲ್ಲದೆ ಎಲ್ಲೋ ಇರುವುದಾದರೂ ಸ್ವಲ್ಪ ಮಾಡ್ಬೋದು, ಅದನ್ನಾದರೂ ಮಾಡ್ಬೋದು. ಆದರೆ ಎಲ್ಲವುದನ್ನು ಬಿಟ್ಟು ಮತ್ತೆ ಜನರ ಮಧ್ಯದಲ್ಲೇ ಇದ್ದು ಜನರ ಒಂದು ಸಂಬಂಧ ಇಲ್ಲದೆ ಇರೋ ಹಾಗೆ ಜೀವನ ನಡೆಸಬೇಕು ಅಂತಂದರೆ ಅದು ತುಂಬ ಯೋಗ್ಯತೆ ಇದ್ದರೆ ಮಾತ್ರವೇ ಸಾಧ್ಯ ಆಗುತ್ತೆ. ಯಾಕಂತಂದರೆ ಮಠಾಧಿಪತಿ ಆಗಬೇಕು ಅಂತಂದರೆ ಮತ್ತೆ ಎಲ್ಲರನ್ನು ಬಿಟ್ಟು ನಾನು ಯಾರ ಜೊತೆಯನ್ನು ಯಾರನ್ನು ಮಾತಾಡಿಸೋದಿಲ್ಲ, ನಾನು ಪ್ರತ್ಯೇಕ ಎಲ್ಲೋ ಒಂದು ಕಡೆ ಇರ್ತೀನಿ ಅಂತ ಹಾಗೆ ಹೇಳೋಕ್ಕಾಗೋದಿಲ್ಲ. ಮಠಾಧಿಪತಿ ಅಂತಂದ ಮೇಲೆ ಎಲ್ಲರ ಒಂದು ಸಂಪರ್ಕವೂ ಇದ್ದೇ ಇರುತ್ತೆ. ಶಿಷ್ಯ ಜನರಿಗೆ ಮಾರ್ಗದರ್ಶನ ಮಾಡಲೇಬೇಕಾಗುತ್ತೆ, ಶಿಷ್ಯ ಜನರ ಜೊತೆಗೆ ಒಂದು ಸಂಬಂಧವನ್ನು ಹೊಂದಿರಲೇಬೇಕಾಗುತ್ತೆ. ಆದರೆ ಸಂಬಂಧವೂ ಇರಬೇಕು ಮತ್ತು ಸಂಬಂಧ ಇರಲೂಬಾರದು, ಅದು ಎರಡೂ ಸಹ ಆಗಬೇಕು. ಅವ್ರ ಜೊತೆಗೇ ಇದ್ದಾರೆ ಅಂತಲೂ ಆಗಬೇಕು, ಆದರೆ ಅವರಿಂದ ದೂರ ಇದ್ದಾರೆ ಅಂತಲೂ ಆಗಬೇಕು. ಅಲ್ಲಿಗೆ ಆ ಅಲ್ಲಿಗೆ ಸನ್ಯಾಸ ಧರ್ಮ ಮತ್ತು ಮಠಾಧಿಪತಿ ಧರ್ಮ ಎರಡನ್ನೂ ಮಾಡಬೇಕು. ಅದು ಆ ಸನ್ಯಾಸ ಕೇವಲ ಸನ್ಯಾಸಾಶ್ರಮದ ಧರ್ಮಾನುಷ್ಠಾನಕ್ಕಿಂತಲೂ ಸಹ ಇನ್ನೂ ಹೆಚ್ಚಿನ ಯೋಗ್ಯತೆ ಇದ್ದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಅದರಿಂದಲೇ ಶಂಕರಾಚಾರ್ಯರು ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಪೀಠಗಳಲ್ಲಿ ಸನ್ಯಾಸಿಗಳೇ ಅಧಿಪತಿಗಳಾಗಬೇಕು ಅನ್ನುವಂತಹ ನಿಯಮವನ್ನು ಮಾಡಿದ್ದೇ ಅದಕ್ಕೋಸ್ಕರ. ಚತುರಾಮ್ನಾಯ ಪೀಠಗಳಿರ್ಬೋದು, ಆ ನಂತರ ಚತುರಾಮ್ನಾಯ ಪೀಠಗಳ ಅನು ಪೀಠಗಳನ್ನು ಅನುಸರಿಸಿ ಆ ನಂತರ ಕಾಲದಲ್ಲಿ ಸ್ಥಾಪಿತವಾಗಿರತಕ್ಕಂತಹ ಅನೇಕ ಮಠಗಳು ಇರ್ಬೋದು. ಆ ಪೀಠಗಳಾದರೂ ಈ ಮಠಗಳಾದರೂ ಅವುಗಳಲ್ಲಿ ಯಾರು ಅಧಿಪತಿಗಳಾಗಿರ್ತಾರೋ ಅವರು ಸನ್ಯಾಸಿಗಳೇ ಆಗಿರಬೇಕು ಅನ್ನುವಂತಹ ನಿಯಮವನ್ನು ಶಂಕರಾಚಾರ್ಯರು ಮಾಡಿದ್ದಾರೆ. ಯಾಕೆ ಅಂತ ಕೇಳಿದರೆ, ಸನ್ಯಾಸಿಗಳಿಗೆ ಮಾತ್ರ, ಅಂದರೆ ನಿಜವಾದ ಸನ್ಯಾಸಿಗಳಿಗೆ ಮಾತ್ರವೇ ಯಾವ ರಾಗದ್ವೇಷಗಳು ಇಲ್ಲದೆ ಎಲ್ಲರಿಗೂ ಸಹ ಯೋಗ್ಯವಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡುವಂತಹ ಸಾಮರ್ಥ್ಯ ಇರುತ್ತೆ. ಇದು ಆ ಸನ್ಯಾಸಕ್ಕೆ ಸನ್ಯಾಸಾಶ್ರಮದ ಒಂದು ವೈಶಿಷ್ಟ್ಯ. ಗೃಹಸ್ಥಾಗಿರಾಗಿರುವವರಿಗೆ, ಗೃಹಸ್ಥರು ಅಥವಾ ಬ್ರಹ್ಮಚಾರಿಗಳು ಆಗಿರುವವರಿಗೆ ಅವರ ನಿಯಮವಾಗಿ ಅವರಿಗೆ ರಾಗದ್ವೇಷಗಳು ಇರುವುದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ರಾಗದ್ವೇಷ ಇದ್ದೇ ಇರು. ಒಬ್ಬ ಗೃಹಸ್ಥ ಅಂತಂದ ಮೇಲೆ ಅವನಿಗೆ ಕೆಲವರ ಮೇಲೆ ರಾಗ, ಕೆಲವರ ಮೇಲೆ ದ್ವೇಷ ಅನ್ನೋದು ಇದ್ದೇ ಇರುತ್ತೆ. ಅದು ಇರಬಾರದು ಅಂತಲೂ ನಾವು ಹೇಳೋಕ್ಕಾಗೋದಿಲ್ಲ. ಅಂದರೆ ಏನು, ಹೇಗೆ ಸನ್ಯಾಸ ಸ್ವೀಕಾರ ಮಾಡಬೇಕು ಅಂತಂದರೆ ರಾಗದ್ವೇಷಗಳನ್ನು ಬಿಟ್ಟು ಸನ್ಯಾಸ ಸ್ವೀಕಾರ ಮಾಡಬೇಕು ಅನ್ನುವುದೇ ಅಲ್ಲಿ ನಿಯಮ. ಆದರೆ ಗೃಹಸ್ಥ ಆಗಬೇಕು ಅಂತಂದರೆ ರಾಗದ್ವೇಷಗಳನ್ನು ಬಿಟ್ಟು ಗೃಹಸ್ಥ ಆಗಬೇಕು ಅಂತ ಹೇಳೋಕ್ಕಾಗ ಹಾಗಿಬಿಟ್ರೆ ಗೃಹಸ್ಥರಾಗಲಿಕ್ಕೆ ಸಾಧ್ಯವೇ ಇಲ್ಲ. ರಾಗದ್ವೇಷವನ್ನು ಬಿಟ್ಬಿಟ್ರೆ ಮತ್ತೆ ಗೃಹಸ್ಥ ಆಗ್ಲಿಕ್ಕೆ ಆಗುವುದೇ ಇಲ್ಲ. ಆದ್ದರಿಂದ ಹಾಗೆ ನಿಯಮ ಮಾಡೋಕ್ಕಾಗೋದಿಲ್ಲ. ಗೃಹಸ್ಥನಾದವನು ತನ್ನ ರಾಗದ್ವೇಷಗಳನ್ನು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಅಂತ ಮಾತ್ರ ಹೇಳ್ಬೋದಷ್ಟೇ ನಾವು. ಅಷ್ಟೇ ಹೊರತು ರಾಗದ್ವೇಷಗಳೇ ಇರಬಾರ್ದು ಅವನಿಗೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗೆ ನಿಯಮ ಮಾಡಿಬಿಡ್ಲಿಕ್ಕಾಗೋದಿಲ್ಲ. ಅಥವಾ ಬ್ರಹ್ಮಚಾರಿಗೂ ಅಷ್ಟೇ, ಅವನಿಗೆ ರಾಗದ್ವೇಷಗಳು ಇರಲೇಬಾರದು ಅಂತೆಲ್ಲ ನಿಯಮ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಏನಾಗುತ್ತೆ, ಏನು ಹೇಳಿದ್ದಾರೆ ಅಂತಂದರೆ, ಬ್ರಹ್ಮಚಾರಿಗಳಲ್ಲಿ ರಾಗದ್ವೇಷಗಳು ಇರುವವರು ಕೆಲವರು, ಇಲ್ಲದೇ ಇರುವವರು ಕೆಲವರು ಅಂತ ವಿಭಾಗ ಮಾಡಿದ್ದಾರೆ. ಯಾರಿಗೆ ರಾಗದ್ವೇಷಗಳಿದೆಯೋ ಅವನು ಬ್ರಹ್ಮಚರ್ಯದಿಂದ ಗೃಹಸ್ಥಾಶ್ರಮಕ್ಕೆ ಹೋಗಬೇಕು. ಯಾರಿಗೆ ಆ ರಾಗ ಇಲ್ವೋ ಅವನು ಬೇಕಾದರೆ ಗೃಹಸ್ಥ ಸನ್ಯಾಸ ಬ್ರಹ್ಮಚರ್ಯದಿಂದಲೇ ಸೀದಾ ಸನ್ಯಾಸಕ್ಕೆ ಹೋಗಬಹುದು ಎಂಬುದಾಗಿ ಉಪದೇಶ ಮಾಡಿದ್ದಾರೆ ಶಾಸ್ತ್ರದಲ್ಲಿ. ಆದ್ದರಿಂದ ಆದರೆ ಸನ್ಯಾಸಕ್ಕೆ ಬರುವವನು ಮಾತ್ರ ರಾಗದ್ವೇಷಗಳನ್ನು ಬಿಟ್ಟೇ ತಗೊಳ್ಬೇಕು ಅಂತಲೇ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಆದ್ದರಿಂದ ಆ ಸನ್ಯಾಸಿಗಳೇ ಮಠಗಳಲ್ಲಿ ಅಧಿಪತಿಗಳಾಗಿರಬೇಕು, ಪೀಠಗಳಲ್ಲಿ ಅಥವಾ ಮಠಗಳಲ್ಲಿ ಅಧಿಪತಿಗಳಾಗಿರಬೇಕು ಅನ್ನುವಂತಹ ನಿಯಮವನ್ನು ಭಗವತ್ಪಾದರು ಮಾಡಿದ್ದೇ ಅದಕ್ಕೋಸ್ಕರ. ಆ ರಾಗದ್ವೇಷಗಳಿಲ್ಲದೆ ಬರತಕ್ಕಂತಹ ಎಲ್ಲ ಶಿಷ್ಯರಿಗೂ ಸಹ ಸರಿಯಾಗಿ ಮಾರ್ಗದರ್ಶನ ಮಾಡುವಂತಹ ಒಂದು ಯೋಗ್ಯತೆ, ಸಾಮರ್ಥ್ಯ ಅವರಿಗೆ ಮಾತ್ರವೇ ಇರುತ್ತೆ. ಈಗ ರಾಗದ್ವೇಷಗಳಿದ್ದವನು ಏನು ಮಾಡ್ತಾನೆ ಅಂತಂದರೆ, ಯಾವಾಗ ಒಬ್ಬ ಅಯೋಗ್ಯ ಇತ್ತಾನೋ, ಒಂದು ವೇಳೆ ಒಬ್ಬ ಅಯೋಗ್ಯನು ಬಂದರೆ ಅವನ ಮೇಲೆ ರಾಗದಿಂದ ಅವನಿಗೆ ಹೇಳ ಯಾ ವಾಸ್ತವವಾಗಿ ಯಾವುದು ಹೇಳಬಾರದು ಅವನ ಅದನ್ನು ಅವನಿಗೆ ಹೇಳಬೋ ಹೇಳು ಹೇಳುವಂತಹ ಸಾಧ್ಯತೆ ಇದೆ. ಅಥವಾ ಒಬ್ಬ ನಿಜವಾದಂತಹ ಉಪದೇಶಕ್ಕೆ ನಿಜವಾದಂತಹ ಯೋಗ್ಯನಾದ ವ್ಯಕ್ತಿ ಒಬ್ಬ ಇದ್ದಾನೆ, ಆದರೆ ಅವನ ಮೇಲೆ ಇವನಿಗೇನೋ ಒಂದು ಕಾರಣದಿಂದ ದ್ವೇಷ ಇದ್ದು ಆ ಯೋಗ್ಯನಾಗಿದ್ದರೂ ಸಹ ಅವನಿಗೆ ಉಪದೇಶ ಮಾಡದೇ ಇರುವಂತಹ ಒಂದು ಸಂಭವವೂ ಇದೆ. ಆದ್ದರಿಂದ ಈ ರೀತಿಯಾಗಿ ಆಗಬಾರದು ಅನ್ನೋದಕ್ಕೋಸ್ಕರ ರಾಗದ್ವೇಷಗಳು ಇಲ್ಲದೆ ಇರತಕ್ಕಂತಹ ಸನ್ಯಾಸಿಗಳು ಮಠಗಳಲ್ಲಿ ಅಧಿಪತಿಗಳಾಗಿರಬೇಕು ಎಂಬುದಾಗಿ ಉಪದೇಶವನ್ನು ಮಾಡಿದ್ದಾರೆ. ಹಾಗೆ ನಿಯಮವನ್ನು ಶಂಕರಾಚಾರ್ಯರು ಮಾಡಿದ್ದಾರೆ. ಆದ್ದರಿಂದ ಆ ಒಂದು ಪರಂಪರೆ ನಮ್ಮಲ್ಲಿ ಹೀಗೆ ನಡ್ಕೊಂಡು ಬರ್ತಾ ಇದೆ. ಆದ್ದರಿಂದ ಈ ಒಂದು ಮಠದಲ್ಲಿ ವಿಶೇಷವಾಗಿ ಸ್ವಾಮಿಗಳವರು ಇದರ ಅಧಿಪತಿಗಳಾಗಿದ್ದು ಎಲ್ಲರಿಗೂ ಸಹ ಮಾರ್ಗದರ್ಶನವನ್ನು ಮಾಡುತ್ತಾ ಎಲ್ಲರ ಒಂದು ಆದರಕ್ಕೂ ಸಹ ಅವರು ಪಾತ್ರರಾಗಿದ್ದಾರೆ. ಎಲ್ಲರ ಒಂದು ಗೌರವಕ್ಕೂ ಆದರ ಗೌರವಗಳಿಗೆ ಅವರು ಪಾತ್ರರಾಗಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಎಲ್ಲ ಶಿಷ್ಯರೂ ಸಹ ವಿಶೇಷವಾಗಿ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರ ಎಲ್ಲ ಶಿಷ್ಯರು ಯಾರ್ಯಾರಿದ್ದಾರೋ ಅವರೆಲ್ಲರೂ ನಮಗೂ ಸಹ ಶಿಷ್ಯರಾಗಿಯೇ ಇದ್ದಾರೆ. ನಮಗೂ ಅವರ ವಿಷಯದಲ್ಲಿ ಒಂದು ವಿಶೇಷವಾದಂತಹ ಆದರ, ಒಂದು ವಿಶೇಷವಂತಹ ಪ್ರೀತಿ ವಾತ್ಸಲ್ಯಗಳು ಇದ್ದೇ ಇವೆ. ನಮ್ಮ ಹತ್ರ ತುಂಬ ಜನ ಬರ್ತಾ ಇರ್ತಾರೆ, ಸಮಾಜದವರು ತುಂಬ ಜನ ಶಿಷ್ಯರು ತುಂಬ ಜನ ಬಂದು ಹೇಳ್ತಾ ಇರ್ತಾರೆ, ನಾವು ದೈವಜ್ಞ ಬ್ರಾಹ್ಮಣ ಮಠದ ಶಿಷ್ಯರು, ದೈವಜ್ಞ ಬ್ರಾಹ್ಮಣರು, ಈ ಮಠದ ಶಿಷ್ಯರು ನಾವು ಎಂಬುದಾಗಿ. ನಾವು ಅನೇ ಯಾತ್ರೆಯಲ್ಲಿ ಅನೇಕ ಕಡೆಗಳಿಗೆ ಹೋದಾಗ, ಬೇರೆ ಬೇರೆ ಕಡೆಗಳಿಗೆಲ್ಲ ನಾವು ಹೋದಾಗ ಅಲ್ಲಿ ನಮ್ಮ ಯಾತ್ರೆಯ ವ್ಯವಸ್ಥೆಗೆ ಅದಕ್ಕೂ ಸಹ ಅವರು ವಿಶೇಷವಾಗಿ ಏರ್ಪಾಟುಗಳನ್ನು ಮಾಡ್ತಾ ಇರ್ತಾರೆ. ಮತ್ತು ಅಲ್ಲಲ್ಲಿ ಅವರು ಬಂದು ದರ್ಶನವನ್ನು ಮಾಡಿ ತಮ್ಮ ಫಲ ಫಲವನ್ನು ಕಾಣಿಕೆಯನ್ನು ಸಹ ಸಮರ್ಪಣೆ ಮಾಡಿ ಹೋಗ್ತಾ ಇರ್ತಾರೆ. ಅದು ಪಾದಪೂಜೆ ಇತ್ಯಾದಿಗಳನ್ನೆಲ್ಲ ಸೇವೆಗಳನ್ನು ಸಹ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಅವರೆಲ್ಲ ಹೇಳ್ತಾರೆ, ನಾವು ಈ ಮಠದ ಶಿಷ್ಯರಾಗಿದ್ದೇವೆ, ತಮ್ಮ ದರ್ಶನಕ್ಕಾಗಿ ಬಂದಿದ್ದೇವೆ ಎಂಬುದಾಗಿ ಬಂದು ಆಶೀರ್ವಾದಗಳನ್ನು ಪಡ್ಕೊಂಡು ಹೋಗ್ತಾ ಇರ್ತಾರೆ. ಅನೇಕ ಕಡೆಗಳಲ್ಲಿ ನಾನು ನೋಡಿದ್ದೇನೆ. ಮತ್ತು ಶೃಂಗೇರಿಗೂ ಸಹ ಅನೇಕ ಶಿಷ್ಯರು ಬಂದು ಯಾವಾಗಲೂ ಬರ್ತಾನೆ ಇರ್ತಾರೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ವಿಶೇಷವಾದ ಆ ಗುರು ಶಿಷ್ಯ ಸಂಬಂಧವು ಈ ಒಂದು ಮಠಕ್ಕೂ ಮತ್ತು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಕ್ಕೂ ಹಿಂದಿನ ಕಾಲದಿಂದಲೂ ಸಹ ಬಂದಿದೆ. ಮತ್ತು ಈ ಒಂದು ಸಂದ ಈ ಒಂದು ಸಂಬಂಧ ಸ್ವಾಮಿಗಳ ಕಾಲದಲ್ಲಿ, ನಮ್ಮ ಗುರುಗಳ ಕಾಲದಲ್ಲಿ ಮತ್ತು ಸ್ವಾಮಿಗಳ ಕಾಲದಲ್ಲಿ ವಿಶೇಷವಾಗಿ ಇನ್ನೂ ದೃಢವಾಗಿದೆ. ಇನ್ನೂ ವಿಶೇಷವಾಗಿ ಈ ಸಂಬಂಧವು ದೃಢವಾಗಿ ಅದು ಇವತ್ತಿನ ದಿವಸ ಇನ್ನೂ ವಿಶೇಷವಾಗಿ ಮುಂದುವರಿಯಲಿದೆ ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಸಂತೋಷವನ್ನು ಅಭಿವ್ಯಕ್ತಪಡಿಸುತ್ತಾ ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಮತ್ತು ಈ ಒಂದು ಮಠದ ನಿರ್ವಹಣೆಯಲ್ಲಿ ಸ್ವಾಮಿಗಳ ಜೊತೆಗೆ ಅತ್ಯಂತ ಆಪ್ತರಾಗಿ ಸ್ವಾಮಿಗಳ ಜೊತೆಗಿದ್ದು ಇದರ ನಿರ್ವಹಣೆಗಾಗಿ ವಿಶೇಷವಾಗಿ ಶ್ರಮಿಸ್ತಾ ಇರತಕ್ಕಂಥ ಎಲ್ಲರಿಗೂ, ಎಲ್ಲ ಶಿಷ್ಯರಿಗೂ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಅದರಲ್ಲಿ ಇದರ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಯ್ಕರವರು, ಆರ್ ಎಸ್ ರಾಯ್ಕರವರು ಮತ್ತು ಅವರ ಜೊತೆಗಿರ್ತಕ್ಕಂಥ ಎಲ್ಲ ಸದಸ್ಯರು ಎಲ್ಲರಿಗೂ ಸಹ ವಿಶ್ವಸ್ತರು, ಅವರೆಲ್ಲರಿಗೂ ಸಹ ನಾವು ಈ ಸಂದರ್ಭದಲ್ಲಿ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ಶಿಷ್ಯರಲ್ಲೂ ಇದೇ ರೀತಿಯಾದಂತಹ ಒಂದು ಐಕಮತ್ಯ, ಸದಾಕಾಲ ಹೀಗೇ ಇರಬೇಕು. ಈ ಒಂದು ಐಕಮತ್ಯ, ಅದು ನಿಮಗೆ ಬೇಕಾದಂತಹ ಒಂದು ಮಾರ್ಗದರ್ಶನವನ್ನು ಅವರು ಮಾಡ್ತಾರೆ, ಮತ್ತು ಅವರಿಗೆ ಬೇಕಾದಂತಹ ಒಂದು ಮಾರ್ಗದರ್ಶನವನ್ನು ನಾವು ಮಾಡ್ತೇವೆ. ಈ ಒಂದು ಆ ಮಾರ್ಗದರ್ಶನದಂತೆ ಎಲ್ಲ ಶಿಷ್ಯರಲ್ಲೂ ಸಹ ಈ ಒಂದು ಐಕಮತ್ಯ ಎಂಬುದು ಇದೇ ರೀತಿಯಾಗಿರಬೇಕು. ಮತ್ತು ಮುಖ್ಯವಾದಂತಹ ಇನ್ನೊಂದು ವಿಷಯ ಏನು ಅಂತಂದರೆ, ಎಲ್ಲರೂ ತಮ್ಮ ತಮ್ಮ ಸಂಪ್ರದಾಯಗಳು, ಆ ಹಿಂದಿನ ಕಾಲದಿಂದ ಬಂದಿರತಕ್ಕಂತಹ ಆಯಾ ಸಂಪ್ರದಾಯಗಳು, ತಮ್ಮ ತಮ್ಮ ಆಚರಣೆಗಳು, ಅವುಗಳನ್ನು ಬಿಡದೆ ಹಾಗೇ ಭಕ್ತಿ ಶ್ರದ್ಧೆಯಿಂದ ಅನುಷ್ಠಾನ ಮಾಡಬೇಕು. ಅವುಗಳನ್ನು ಬಿಡಬಾರದು. ಈ ರೀತಿಯಂತಹ ಸಂಸ್ಕಾರಗಳ ವಿಷಯದಲ್ಲಿ, ಕುಟುಂಬದಲ್ಲಿ, ವಂಶದಲ್ಲಿ ಹಿಂದಿನ ಕಾಲದಿಂದ ಬಂದಿರತಕ್ಕಂತಹ ಆ ಒಂದು ಆಚರಣೆಗಳು ಇತ್ಯಾದಿಗಳನ್ನು ಶಿಷ್ಯರೆಲ್ಲರೂ ಸಹ ಹಾಗೇ ಪರಿಪಾಲನೆ ಮಾಡಿಕೊಂಡು ಹೋಗಬೇಕು. ಅವುಗಳನ್ನು ಸಹ ಯಾವತ್ತೂ ಬಿಡಬಾರದು. ಅದನ್ನು ಬಿಟ್ಟಿದ್ರೆ ಬಿಟ್ಟರೆ ಅದರಿಂದ ನಾವು ಮುಂದೆ ತುಂಬ ಅನರ್ಥವನ್ನು ಅನುಭವಿಸಬೇಕಾಗಿ ಬರುತ್ತೆ. ಆದ್ದರಿಂದ ಅದನ್ನು ಬಿಡದೆ ತಮ್ಮ ತಮ್ಮ ಆಚರಣೆಗಳನ್ನು ಸಹ ಚೆನ್ನಾಗಿ ಮಾಡಿ ಕೃತಾರ್ಥರಾಗಬೇಕು ಅನ್ನುವಂತಹ ವಿಷಯವನ್ನು ಸಹ ಹೇಳ್ತಾ, ಮತ್ತೊಮ್ಮೆ ಇಲ್ಲಿಗೆ ಬಂದಿರತಕ್ಕಂತಹ ಎಲ್ಲ ಶಿಷ್ಯ ಜನರಿಗೂ ಎಲ್ಲರಿಗೂ ಸಹ ನಮ್ಮ ನಾರಾಯಣ ಸ್ಮರಣಪೂರ್ವಕವಾದ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮತ್ತು ಇವತ್ತಿನ ದಿವಸ ಉಪನಯನ ಸಂಸ್ಕಾರವನ್ನು ಪಡೆದು ಒಂದು ಧಾರ್ಮಿಕವಾದಂತಹ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸ್ತಾ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಭಗವಂತನಲ್ಲಿ ಸಲ್ಲಿಸುವ ಪ್ರಾರ್ಥನೆಗಳಿಂದ ನಮ್ಮಲ್ಲಿ ಜ್ಞಾನದ ಚೈತನ್ಯವನ್ನು ಮೂಡಿಸಿರುವ ಶ್ರೀಮದ್ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರ ಪರಂಪರೆಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಕರಕಮಲ ಸಂಜಾತರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ನಾವೆಲ್ಲರೂ ಪಾದಪೂಜೆಗಳನ್ನು ಮತ್ತೆ ಭಿಕ್ಷೆಯ ಪಾದಪೂಜೆಯ ಚೀಟಿಗಳನ್ನು ತೆಗೆದಿರುವಂತಹ ಭಕ್ತರು ಇನ್ನೋರ್ವ ಟ್ರಸ್ಟಿಗಳಾದಂತಹ ಶ್ರೀಯುತ ಗಣಪತಿ ಆರ್ ಶೇಟ್ ಅಭಿತೋಟ ಬೆಂಗಳೂರು ಇವರು ಕೂಡ ಶ್ರೀಗಳಿಂದ ಸತ್ಕಾರವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನೋರ್ವ ಟ್ರಸ್ಟಿಗಳಾದಂತಹ ಶ್ರೀಯುತ ಅನಿಲ್ ಆರ್ ಚೋಡಣ್ಕರ್ ವಾಸ್ಕೋ ಇವರು ಕೂಡ ಶ್ರೀಗಳಿಂದ ಸತ್ಕಾರವನ್ನು ಸ್ವೀಕರಿಸಬೇಕಂತ ವಿಜ್ಞಾಪನೆ ಮಾಡ್ಕೊಳ್ತಾ ಇದ್ದೀವಿ. ಅತ್ಯಂತ ಭಕ್ತಿಪೂರ್ವಕ ಪೂರ್ವಕವಾಗಿ ಮಾಡುತ್ತಿರುವಂತಹ ಶ್ರೀ ವಿನಾಯಕ್ ವರ್ಣೇಕರ್ ಪೂರ್ಣ ಇವರು ಕೂಡ ಶ್ರೀಗಳಿಂದ ಸತ್ಕಾರವನ್ನು ಸ್ವೀಕಾರ ಮಾಡಬೇಕಂತ ಹೇಳ್ಕೊಂಡು.